ಎಲ್ಲರಿಗೂ ನಮಸ್ಕಾರ. ನಾನು ಟಿ ಬಿ ಶೇಖರ್, ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜದಲ್ಲಿ ರಾಷ್ಟ್ರೀಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆಯೇ ಚಿಕ್ಕತೊರಟಗೆರೆ ಅಟವಿ ಕ್ಷೇತ್ರದಲ್ಲಿ ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿವಸ ಭಾಳ ಒಂದು ಆ, ಸಂತೋಷದ ವಿಚಾರ ಏನಪ್ಪ ಅಂತಂದರೆ, ಈಗಾಗಲೇ ನಮ್ಮ online T V twenty four into seven ಇದು ಒಂಬತ್ತು ವರ್ಷದ ಒಂದು ಸುದೀರ್ಘವಾದ ಒಂದು ಪಯಣ ಮುಗಿಸಿ ಕಾಲಿಡ್ತಾ ಇದೆ ಹತ್ತನೇ ವರ್ಷಕ್ಕೆ. ಇದರ ಆ, ಏನು ಕಾರ್ಯಕ್ರಮ ಮತ್ತೊಂದು ಎಲ್ಲ ಏನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡೋದ್ರಲ್ಲಿ ಅಥವಾ ಇದೊಂದು ಆನ್ಲೈನ್ ಟಿ ವಿಯನ್ನು ಸತತವಾಗಿ ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಮಾಡ್ತಾ ಇರುವಂತಹ ನಮ್ಮ ಇಷ್ತಿಯಾಕ್ ಅಹಮದ್ ಅವರು ಈ ಒಂದು ಶ್ರಮ ಭಾಳಷ್ಟು ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಈಗಾಗಲೇ ಸುಮಾರು ನನಗೆ ತಿಳಿದ ಹಾಗೆ ಇಪ್ಪತ್ತೆಂಟು ವರ್ಷದಿಂದ ಪತ್ರಿಕಾ ಪತ್ರಿಕಾ ರಂಗದಲ್ಲಿ ಇವ್ರ ಸೇವೆ ಅನನ್ಯವಾಗಿ ನಡ್ಕೊಂಬರ್ತಾ ಇದೆ. ಇವ್ರು ಮುಂಚೆ ರಿಪೋರ್ಟರಾಗಿ ಕೆಲಸ ಮಾಡೋರು. ಅವತ್ತಿನ ದಿವಸ ನಾನು ಅವತ್ತಿಂದನೂ ಇಷ್ತಿಯಾಕ್ ಅಹಮದ್ ಅವರು ನನಗೆ ಪರಿಚಿತರು. ಆ, ಈಗ ಆನ್ಲೈನ್ ಟಿ ವಿ ಮಾಡಿದ ಮೇಲೆ ಭಾಳಷ್ಟು ಕಾರ್ಯ ಕಾರ್ಯಕ್ರಮಗಳು ಮತ್ತೊಂದನ್ನೆಲ್ಲ ಒಂದು ಒಳ್ಳೆ ಪ್ರಸಾರ ಮಾಡಿ ಆ, ಪ್ರತಿಯೊಬ್ಬರಿಗೂ ತಲುಪೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಶುಭ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಕೆಗಳನ್ನ ಹೇಳ್ತಾ, ಈ ಒಂದು ಆನ್ಲೈನ್ ಟಿ ವಿ ಇನ್ನೂ ನಿರಂತರವಾಗಿ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಆಗಲಿ ಅಂತ ಶುಭ ಹಾರೈಸ್ತೇನೆ.